ಬೀದರ್ ಬಸ್ ನಿಲ್ದಾಣಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಭೇಟಿ. ಬಸ್ ನಿಲ್ದಾಣದ ಅವ್ಯವಸ್ಥೆ ಪರಿಶೀಲಿಸಿದ ಆಯೋಗದ ಅಧ್ಯಕ್ಷೆ. ಇದೇ ವೇಳೆ ಮಹಿಳಾ ಪ್ರಯಾಣಿಕರ ಕುಂದುಕೊರತೆ ಆಲಿಸಿದ ನಾಗಲಕ್ಷ್ಮಿ. ಬಸ್ ನಿಲ್ದಾಣದಲ್ಲಿನ ಕುಡಿಯುವ ನೀರು, ಶೌಚಾಲಯ, ಸಿಸಿಟಿವಿ, ಮಗುವಿಗೆ ಹಾಲುಣಿಸುವ ಕೇಂದ್ರ ಪರಿಶೀಲನೆ. ಬಸ್ ನಿಲ್ದಾಣದ ಡಿ ದರ್ಜೆ ನೌಕರರ ಸಮಸ್ಯೆ ಆಲಿಸಿ ಸುರಕ್ಷತಾ ಕವಚ ಕಲ್ಪಿಸುವಂತೆ ಸೂಚನೆ. ಬಸ್ ನಿಲ್ದಾಣದ ಅವ್ಯವಸ್ಥೆ ಕಂಡು ನಿಲ್ದಾಣ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡ ಅಧ್ಯಕ್ಷೆ. ಬಸ್ ನಿಲ್ದಾಣದ ಡಿವಿಷನ್ ಟ್ರಾಫಿಕ್ ಅಧಿಕಾರಿ ಐಜಿ ಬಿರಾದರ್ಗೆ ಕ್ಲಾಸ್. ಇದೇ ವೇಳೆ ಕೋಳಾರ ಗ್ರಾಮದ ಮಹಿಳೆಯೊಬ್ಬರು ಶಾರ್ಟ್ ಸರ್ಕ್ಯೂಟ್ನಿಂದ ಹಾನಿಯಾಗಿದ್ರೂ ಪರಿಹಾರ ಸಿಕ್ಕಿಲ್ಲ ಎಂದು ಕಣ್ಣೀರು. ಸಂಬಂಧಿಸಿದ ಅಧಿಕಾರಿಗಳಿಗೆ ಕರೆ ಮಾಡಿ ಶೀಘ್ರವೇ ಪರಿಹಾರ ಒದಗಿಸಿಕೊಡುವಂತೆ ಸೂಚನೆ. ಬಸ್ ನಿಲ್ದಾಣದಲ್ಲಿನ ಅವ್ಯವಸ್ಥೆ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ. ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಸರಿಯಾದ ನೌಕರರನ್ನ ಕಡಿಮೆ ಸಂಬಳಕ್ಕೆ
ಒಳ್ಳೆ ಮನುಷ್ಯರಿ ಅವ್ರನ್ನ ಹೇಳ್ತಾರೆ ನಾಲ್ಕೈದು ಸಲ, ಅವ್ರು ಕೇಳಕ್ ತಯಾರಿಲ್ಲ. ಅವ್ರು ನಮ್ ಜೋಪಡಪಟ್ಟಿ ಅದಲ್ಲ, ಅದೇ ರೀ ನೀವು ಬರ್ತೀರಲ್ಲ ಆ ಟೈಮಿಗೆ ಒಂದು ಎರಡು ಎರಡು ಮೂರು ಸಲ ಎರಡು ದಿನ ಚೆನ್ನಾಗಿ ಮಾತಾಡ್ತಾರ. ಬತ್ ಬದ್ರಿಲ್ಲ ನೀರು ನೀರು ಮ್ಯಾಲಿದ್ದೆ ಬಳತ್ತಲ್ಲ.
ನೀರ್ ಕೊಟ್ಟಾರ ಕಕ್ಕ?
ಮೂರ್ ನಾಲ್ಕು ತಿಂಗಳಾಯ್ತು ನೀರಾಗ. ಅವ್ರಿಗೆ ಲೋನ್ ಬಂದಿಂದು ಲೋನ್ ಕೊಡ್ಲಕ್ ಸಾಧ್ಯ ಇಲ್ಲ. ಅವ್ರ ಮಂದಿಗೆ ಹ್ಯಾಂಗ್ ಬದಬೇಕು? ಎಂಟು ಒಂಬತ್ತು ಮಂದಿ ಸರಿ ಹೋದ್ರು ಈ ಕೆಲಸ.
ನೀವು ಬಿ ಸಿ ಎಂ
ಬಿಷಮ್ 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 ಬಿಷಮ್
B C M ಬರಲ್ರಿ ಇಲ್ಲ, ನೀರ್ ಅದಕ್ಕ ಇವ್ರು ಇಂಡಿವಿಜುವಲ್ ಲೋನ್ ಹೇಳತ್ತಲ್ಲ, ಎರಡು ಎಕರೆ ಲ್ಯಾಂಡ್
ಅದು ಏನು ಮಾಡಕ್ಕೆ ಸಾಧ್ಯ ಇಲ್ಲ.
ಅಕ್ಕ ಮಾತಾಡ್ಯಾರ, ಆರ್ಡರ್ ಕಾಪಿ ಹಾಕಿ ಒಂದು ಲೆಟರ್ ಕೊಡ್ರಿ ನಾ ಮತ್ತೆ ಫಾಲೋ ಅಪ್ ಮಾಡ್ತೀನಿ, ಕೊಡ್ರಿ, ನಾ ಫಾಲೋ.
ದುಡಿಸಿಕೊಳ್ಳುತ್ತಿದ್ದಾರೆ, ಅವರಿಗೆ ಯಾವುದೇ ಸೌಲಭ್ಯ ಕೊಟ್ಟಿಲ್ಲ. ಮಗುವಿಗೆ ಹಾಲುಣಿಸುವ ಕೇಂದ್ರದಲ್ಲಿ ತೊಟ್ಟಲಿಲ್ಲ, ಎಲ್ಲ ಧೂಳು ಹಿಡಿದಿದೆ. ಶುದ್ಧ ಕುಡಿಯುವ ನೀರಿನ ಘಟಕವಿದ್ರೂ ಚಾಲ್ತಿ ಇಲ್ಲ. ಬಸ್ ನಿಲ್ದಾಣದ ನಿರ್ವಹಣೆಗೆ ಸಾಕಷ್ಟು ಹಣ ಬಂದರೂ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಗೊತ್ತಾಗಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಬೇಸರ. Rohan Manohar, C nine Kannada, Bidar.
ನೋಡ್ರಿ, ಸ್ಟೇಟ್ಮೆಂಟ್ ಹೇಳ್ತಾನೆ.
ಮೇಡಮ್, ಆರು ತಿಂಗಳೈತೆ ನೀರು ಬರ್ತಾ ಇಲ್ಲ ಮೇಡಮ್. ಇಲ್ಲಿ ಸ್ಥಳೀಯ ಶಾಸಕರುಗಳು, ಸಾರ್ವಜನಿಕ ಪ್ರತಿನಿಧಿಗಳು ಯಾರು ಬರ್ತಾ ಇಲ್ಲ. ಇಲ್ಲಿ ಸಾರ್ವಜನಿಕ ಭಾಳ ತೊಂದರೆ ಆಗ್ತಾ ಇದೆ.
ನಿಮಗೇನ್ ತೊಂದರೆ ಆಗ್ತಾ ಇದೆ ಅದೇ?
ನೀರಿನ ಸಮಸ್ಯೆ ಆಗ್ತಾ ಇದೆ ಮೇಡಮ್, ಆರು ತಿಂಗಳಾಯ್ತು.
ನೀವು ನೀರ್ ಬೇಕು ಅಂದ್ರೆ ಕುಡಿಯಕ್ಕೆ
ಅಂಗಡಿಯಿಂದ ಹೋಗ್ಬೇಕು ಮೇಡಮ್, ಅಂಗಡಿಯಿಂದ ಹತ್ತು ರೂಪಾಯಿ ಬಾಟ್ಲಿ, ಇಪ್ಪತ್ತು ರೂಪಾಯಿ ಬಾಟಲ್ ತರ್ಬೇಕು ಮೇಡಮ್, ಕುಡಿಬೇಕು. ಅದು ನಾವೆಲ್ಲ ಬರೋರು ಮೇಡಮ್, ಏ ಕಷ್ಟಪಟ್ಟು ತಂದೆ ತಾಯಿ ಮೇಡಮ್, ಕಷ್ಟಪಟ್ಟು ದುಡ್ಡು ಕೊಡ್ತೇವೆ ಮೇಡಮ್. ಹಳ್ಳಿಯಿಂದ ಬರ್ತೇವೆ ಮೇಡಮ್ ನಾವು, ಅರವತ್ತು ಕಿಲೋಮೀಟರ್ ಹಳ್ಳಿಯಿಂದ ಬರ್ತೇವೆ ಮೇಡಮ್.
ಆರು ತಿಂಗಳಿಂದ ನೀರಿಲ್ಲ ಇಲ್ಲಿ.
ನೀರಿಲ್ಲ. ಎಷ್ಟೋ ಸಾವಿರಾರು ಜನ ಇದ್ದಾರೆ ಮೇಡಮ್, ಎಲ್ಲ ನೀರು ಕುಡಿಯಬೇಕು ಮೇಡಮ್, ಕಷ್ಟಪಟ್ಟು ಎಲ್ಲ.
ಎಂತ ತ್ರಾಸಿದೆ ನೋಡ್ರಿ. ಚೆಕ್ ಮಾಡೋರು ಬರೋದಿಲ್ಲ,
ಬೈಟ್ ತಗೊಳ್ತೀರಾ ಇಲ್ಲಿ? ಸರ್ ಸರ್ ಎಲ್ಲಿ?
ಯಾರು ಮೇಡಮ್, ಅಧಿಕಾರಿಗಳ ನಿರ್ಲಕ್ಷ್ಯ ಮೇಡಮ್.
ದುರ್ಗಪ್ಪ ಸರ್.
ಎಲ್ಲ ತಗೋಬೇಕಂದ್ರೆ ಫಸ್ಟ್ ಇಲ್ಲಿ ಬೇಬಿ ಫೀಡಿಂಗ್ ಬರ್ರಿ. ಬೇಬಿ ಫೀಡಿಂಗ್ ಓಪನ್ ಮಾಡ್ರಿ.
ಬಿಲ್ಡಿಂಗ್ ಅಲ್ಲಿ ತೊಟ್ಲಿರ್ಬೇಕು, ಸಿಂಕ್ ಇರ್ಬೇಕು. ಅವ್ರೆಲ್ಲಿ ಪಾಪ ಅವ್ರು ನಮ್ಮ ದುರ್ಗೇಶ್ ದುರ್ಗೇಶ್ ಇನ್ನ ಇದೆ ಹೊಡ್ಕೊಂಡ್ರಲ್ಲ ದುರ್ಗೇಶ್. ಮತ್ತ ಇದ್ ನೋಡ್ರಿ ಬೇಕಂತ. ಆಮೇಲೆ ಇಲ್ಲಿ ಫೀಡ್ ಮಾಡ್ತಾರ್ರಿ. ಇದು ನೋಡ್ರಿ, ಇದು
ಒಂದೇ ನಿಮಿಷ ಅಕ್ಕ ಅಕ್ಕ ಸೈಡ್ ಬನ್ನಿ
ಮೇಡಮ್, ಸ್ವಲ್ಪ ಸೈಡ್ ಬರ್ರಿ.
ಇಲ್ಲಿ ಮಗುನ ಇಟ್ಕೊಂಡು ತಾಯಿ ಕುತ್ಕೊಂಡು ಫೀಡ್ ಮಾಡ್ಬೇಕು. ತೊಟ್ಲಿಲ್ಲ, ಬಟ್ ಇದು ಬೀಗ ಹಾಕಿದ್ದಾರೆ, ಈ ತರ ಇದೆ, ಯಾರು ತೊಳೆಯೋರಿಲ್ಲ. ರವೀಂದ್ರ ಅವರೇ, ನಾನಿಲ್ಲಿ K S R T C bus ಸ್ಟಾಪಿಗೆ ಬಂದಿದ್ದೆ. ಇಲ್ಲಿ ಒಂದು ತಾಯಿ ಮಮತಾ ಶ್ರೀನಿವಾಸ್ ಅಂತ ಕೋಲಾರ್ ಬಿ, ಹಾ ಕೋಲಾರ್ ಬಿ ಅಲ್ಲಿ ಆಕಿದು ಗ್ಯಾಸ್ ಸಿಲಿಂಡರ್ ಸ್ಫೋಟ ಆಗುತ್ತೆ. ಹಾ ಏನಾಗ್ತದೆ, ಶಾರ್ಟ್ ಸರ್ಕ್ಯೂಟ್ ಆಗಿ ಇಡೀ ಮನೆ ಸುತ್ತೋಗುತ್ತೆ. ಗಂಡ ಒಂದ್ ವರ್ಷಕ್ಕೆ ಮುಂಚೆನೆ ಸತ್ತಿರ್ತಾರೆ. ಮೂರ್ ಪುಟ್ಟ ಮಕ್ಕಳಿದಾವೆ. ಆ ತಾಯಿ ಮತ್ತೆ ಬಿ ಪಿ ಎಲ್ ಕಾರ್ಡ್ ಅದ ಅವರು. ಆ ನಾನ್ ನಿಮಗ್ ಕಳ್ಸ್ಕೊಡ್ತೀನಿ. ಏನೆಲ್ಲ ಆ ತಾಯಿಗೆ ಸರ್ಕಾರದಿಂದ ಸಹಕಾರ ಆಗ್ಬೇಕು ಅದನ್ನೆಲ್ಲ ಮಾಡಿಕೊಡಿ ಅವ್ರಿಗೆ. ಹ್ಮ್ ಹಾ ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಅಲ್ಲಿ ಏನಾಗುತ್ತೆ ನೋಡಿ, ಆ ತಾಯಿಗೆ ಏನು ಗೊತ್ತಿಲ್ಲಲ್ಲಪ್ಪ. ಹಾ ಎಲ್ಲ ಪ್ರತಿಯೊಂದು ನೀವು ಮಾಡಿಸಿ ನನಗೆ ರಿಪೋರ್ಟ್ ಮಾಡ್ಬೇಕ್ರಿ. ಹಾ ಆಯ್ತ್ರಿ ಆಯ್ತ್ರಿ ರವೀಂದ್ರ ಅವ್ರೆ, ನಮಸ್ಕಾರ. ನಂಬರ್ ಕೊಡ್ರಿ, ಈ ನಂಬರ್ ತಗೊಳವ. ಆಮೇಲೆ ಸರ್ ಕೊಡ್ತಾರ, ಯಾರು ಕೊಡೋದ್ರಿ?
ಬಾತ್ರೂಮ್
ಅಕೌಂಟ್ ಇಲ್ಲ,
ಇಲ್ಲ ಮೇಡಮ್, ಅದಕ್ಕೆ ಇವ್ರು ಕೈದಾಗೆ ಕೊಡ್ತಾರ್ರಿ ಮೇಡಮ್.
ಕೈಯಾಗ ಕೊಡ್ತಾರ. ನಮ್ಮ ಇವರಲ್ಲಿ ಅಧಿಕಾರಿ ಇಲ್ಲ. ನೀವು ಹಿಂದೆ ನಿಂತ್ಕೋಬೇಡ್ರಿ, ನೀವು ನನ್ ಜೋಡಿ ನಿಂತ್ಕೋಬೇಕ್ರಿ, ಬರ್ರಿ. ಈಗ ಇವರಿಗೆ ನೀವು ಎಪ್ರಾನ್ ಕೊಟ್ಟಿಲ್ರಿ, ಕೈ ಗ್ಲೌಸ್ ಇಲ್ರಿ, ಪರ್ಕೆ ಒಂದ್ ಬಿಟ್ರೆ ಫಿನೈಲ್ ಕೊಡೋದಿಲ್ರಿ, ಬ್ರಷ್ ಕೊಡೋದಿಲ್ರಿ, ಆ ಮಾಸ್ಕ್ ಕೊಡೋದಿಲ್ರಿ. ಅವ್ರ ಹೆಂಗ ಇಷ್ಟು ಜನ ಹೋಗಿ ಮೂತ್ರ ಮಲ ವಿಸರ್ಜನೆ ಮಾಡೋ ಶೌಚಾಲಯ ಹೆಂಗ್ ಕ್ಲೀನ್ ಮಾಡ್ತಾರ ಅವ್ರು? ಮತ್ತ ರೊಕ್ಕ ನೀವು ಯಾಕೆ ಅವ್ರಿಗೆ ಕೈಲಿ ಕೊಡ್ತಿದ್ದೀರಿ ನಂಗೆ ಗೊತ್ತಿಲ್ಲ. ಹಾ ಯಾವ್ದೇ ಏಜೆನ್ಸಿ ಆಗ್ಲಿ, ಯಾವ್ದೇ ರೊಕ್ಕ ಇರ್ಲಿ, ನೀವು ಅಕೌಂಟ್ ಥ್ರೂ ಕಳಿಸ್ಬೇಕಲ್ಲ ಅವ್ರಿಗೆ. ಹೌದಪ್ಪ, ಅವನಿಗೆ ಸರ್ಕಾರ ರೊಕ್ಕ ಕೊಡೋದಿಲ್ಲ ಕ್ಲೀನಿಂಗಿಗ. ಮತ್ತ ಅವ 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 ಅಕೌಂಟ್ ತಗೋತಂತಾನ, ಮತ್ತ ಅವ್ರಿಗೆ ಯಾಕೆ ಆಟ್ ಹಜಾರ್ ಕೊಡ್ಲಿಕತ್ತಾನ? ಮಿನಿಮಮ್ ವೇಜಸ್ ಕೊಡ್ಬೇಕಲ್ಲ. ಹಾ ಆಯಿ ಹದಿನಾಲ್ಕು ಸಾವಿರ ಚಿಲ್ಲರೆ ನಿಮಗೆ ರೊಕ್ಕ ಕೊಡ್ಬೇಕ್ರಿ ಅವ. ಆಟ್ ಹಜಾರ್ ಕೊಡಂಗಿಲ್ರಿ ಪಗಾರ. ಎಷ್ಟ್ ಕೊಡ್ಬೇಕ್ರಿ? ಹಾ ಚೌದಾ ಚೌದಾ ಹಜಾರ್ ಹಾ ಹಾ ಬರ್ತದ್ರಿ, ಅದು ನಿಮಗೆ ಕೊಡ್ಬೇಕ್ರಿ.
ಏನಂದ್ ಅದಕ್ಕೆ ಅಕೌಂಟ್ ಮಾಡಿಸ್ಕೊಡ್ರಿ ಫಸ್ಟ್.
ಅವ್ರಿಗೆ ಹೆಂಗ್ರಿ ಗೊತ್ತಾಗ್ತದ? ನೀವು ನೀವ್ ಯಾರ್ರಿ?
ಇಲ್ಲ, ಅಕೌಂಟೇ ಇಲ್ಲ ಮೇಡಮ್ ಅವ್ರ ಹತ್ರ. ನಾವ್ ಇಲ್ಲೇ ಇನ್ಚಾರ್ಜ್. ಅವ್ರ ಮೇಡಮ್ ಇಲ್ಲ ಮೇಡಮ್, ಇದು ಇಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ ಮೇಡಮ್, ಬಸ್ ಸ್ಟ್ಯಾಂಡ್ ಇನ್ಚಾರ್ಜ್ ಅಂತ ಕೊಟ್ಟಿದ್ದಾರೆ ಮೇಡಮ್ ಇಲ್ಲಿ.
ಸರ್ಕಾರದ ಅಧಿಕಾರಿನಾ ನೀವ? ನೀವು ಔಟ್ ನೀವು ಔಟ್ಸೋರ್ಸಿಂಗ್ ಸರ್ಕಾರದ ಅಧಿಕಾರಿ ತಾನೇ?
ಹೌದು ಮೇಡಮ್.
ಯಾಕೆ ಮಾಡ್ಸಿಲ್ಲ ನೀವು?
ಇಲ್ಲ ಮೇಡಮ್, ಈಗ ಮೊನ್ನೆ ಬಂದಿದ್ದು ಯಾರು ಮೊನ್ನೆ ಬಂದಿದ್ದೀನಿ, ಅಕೌಂಟೇ ಇಲ್ಲ ಅಂತಿದ್ದಾರೆ ಮೇಡಮ್.
ಮತ್ತೆ ಏನ್ ಮಾಡಿದ್ರಿ ನೀವು?
ಕೇಳಿದ್ರೆ ಈಗ ಅಕೌಂಟ್ ಮಾಡಿಸ್ಲಿಕ್ಕೆ ರೆಡಿ ಮಾಡ್ಸಿದ್ ಮೇಡಮ್. ಒಬ್ರಿಗೆ ಎಲ್ರಿಗೂ ಮೂರು ಮೂರು ಫೋಟೋ, ಆಧಾರ್ ಕಾರ್ಡ್ ತಗೊಂಡ್ಬಂದು ಯಾರು ಒಬ್ಬರು ಇಲ್ಲ. ಅವ್ರನ್ನ ಯಾಕಪ್ಪ ಕೈಲಿ ಕೊಡ್ತೀಯ ಅಂದ್ರೆ ಅವ್ರ ಹತ್ರ ಅಕೌಂಟ್ ಇಲ್ರಿ ಮೇಡಮ್ ಅಂತ. ಅದಕ್ಕೋಸ್ಕರ ಒಂದು ಮೂರು ದಿನ ಆಯ್ತು ಮೇಡಮ್.
ನೀವು ಎಷ್ಟು ದಿನ ಆಯ್ತು ಇಲ್ಲಿ ಬಂದು? ಇಲ್ಲಿಗೆ ಬಂದು ಮೂರೇ ದಿವಸ ಆಯ್ತಾ?
ಆಯ್ತು, ಡಿವಿಜನ್ ಆಫೀಸ್ ಅಲ್ಲೇ ಇದ್ವಿ ಹಾಗೆ.
ನೀವು ಈಗ ಬಂದು ಮೂರೇ ದಿವಸ ಆಯ್ತಾ?
ಇಲ್ಲ ಸರ್,
ಒಬ್ರಿಗೊಬ್ರು ಸುಳ್ಳಾಡ್ತೀರಲ್ರಿ.
ಕರೆಕ್ಟ್.